ಯಾಕೆ ಇತ್ತೀಚಿನ ದಿನಗಳಲ್ಲಿ ಕಿಚ್ಚ ವಿಮುಖರಾಗ್ತಿದಾರ ಅಂತೇಳಿ ಅಂತ, ಬಿಗ್ ಬಾಸ್ ಬೇಡಪ್ಪ ನಮಗೆ ಅಂದರೆ, ಯಾಕೆ ಇದು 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 ನನ್ನ ಕೊನೆಯ ಇದು ಅಂತ ನೀವು ಘೋಷಣೆ ಮಾಡಿಬಿಟ್ಟಿರಿ.
ಅಂದರೆ ಇದು ಒಳ್ಳೆ ಚೆನ್ನಾಗಿದೆಯಲ್ಲ, ಸಾಕು ಸರ್, ಎಷ್ಟು ಮಾಡ್ತಾ ಇರೋದು, ಎಲ್ಲರೂ ರಿಪೇರ್ ಮಾಡ್ತಾ ಕುತ್ಕೊಳ್ಳೋಕೆ ಬಂದಿದ್ದೀನಿ ನಾನು, ಬೇರೆ ಕೆಲಸಗಳಿರ್ತವೆ ಸಾಕು.
ಹ್ಞೂ
ಹಾಗಂತಲ್ಲ, see it's a very big effort sir, ಯಾರಿಗೂ ಅರ್ಥ ಆಗಲ್ಲ. ನನ್ನೊಟ್ಟಿಗೆ ನಿಮ್ಮ ಸ್ನೇಹಿತರಿದ್ರೆ ಅವ್ರಿಗೆ ಕೇಳಿ, ಎಫರ್ಟ್ಸ್ ಇದೆಯಲ್ಲ. ನನಗೆ ಫಾರ್ ಎಕ್ಸಾಂಪಲ್ ಲಾಸ್ಟ್ ಇಯರ್ದು ಒಂದು ಕೊಡ್ತೀನಿ ತೊಗೊಳ್ಳಿ. ಲಾಸ್ಟ್ ಸೀಸನ್ ಮಹಾಬಲಿಪುರಮಲ್ಲಿ ಶೂಟಿಂಗ್ ಮಾಡ್ತಾಯಿದ್ದೀವಿ. Mahabalipuram is 1.5 hours from Chennai sir, by road ಹೋಗ್ಬೇಕು ನಾವು.
ಹೌದು ಹೌದು.
ಸೊ ಬೇಸಿಕ್ಲಿ ಬೆಂಗಳೂರು ಮನೆಯಿಂದ ಹೊರಟೆ ಅಂದರೆ ಒಂದು ಪ್ರಾಕ್ಟಿಕಲ್ ಜಾಗ್ರಫಿ ಕೊಟ್ಬಿಡ್ತೀನಿ ನೋಡಿ, ಒಂದು ಮ್ಯಾಥ್.
ಹ್ಞೂ
ಇಲ್ಲಿಂದ ನಮ್ಮ ಮನೆಗೆ, ಮನೆಯಿಂದ ಏರ್ಪೋರ್ಟಿಗೆ ಮಿನಿಮಮ್ 1.5 ಗಂಟೆ, 1.75 ಗಂಟೆನಾ ಸರ್, ಕರೆಕ್ಟಾ? ಅಲ್ಲಿ 1 ಅವರ್ ವೇಟಿಂಗಾ ಸರ್ ಫ್ಲೈಟಿಗೆ? ಅದಾದಮೇಲೆ 40 ನಿಮಿಷ ಫ್ಲೈಟಾ ಸರ್? 40 ನಿಮಿಷ ಆದಮೇಲೆ ಇಳಿದ್ಬಿಟ್ಟು ಮತ್ತೆ 1.5 ಗಂಟೆ ಫ್ಲೈಟಾ ಸರ್? ರೋಡ್ ಜರ್ನಿನ ಅಲ್ಲೋಗಿ ಶೂಟಿಂಗು. ಈಗ ವಾಪಸ್ ಬರಬೇಕು ಅಂದರೆ ಹೇಳ್ತೀನಿ ಕೇಳಿ, 3 o'clock night, 3:30ಗೆ ಪ್ಯಾಕಪ್ ಆಗ್ತಾಯಿತ್ತು ನೈಟ್ ಶೂಟ್ಸ್. ಸ್ಟ್ರೈಟ್ ಮುಖ ತೊಳ್ಕೊಂಡು ಏರ್ಪೋರ್ಟ್ ಸರ್. 5:30 ಫ್ಲೈಟ್ ಟೇಕ್ ಆಫ್ ಆಗೋದು. ನನ್ನ ಪರ್ಸ್ನಲ್ ಫ್ಲೈಟ್ ಇಟ್ಟಿದ್ದೆ ನಾನು. 5:30 ಫ್ಲೈಟ್ ಟೇಕ್ ಆಫ್ ಆಗೋದು. ಫ್ಲೈಟ್ ಟೇಕ್ ಆಫ್ ಆದರೆ ಇಲ್ಲಿ HAL land ಆಗ್ತಾಯಿತ್ತು. ಅಲ್ಲಿಂದ ಬಂದು ಅಪ್ಪ ಅಮ್ಮನ ಮಾತಾಡ್ಸ್ಕೊಂಡು ಇಲ್ಲಿಂದ ಹೋದರೆ ಅಲ್ಲಿ ಊಟ ಮಾಡಿ ವರ್ಕೌಟ್ ಮಾಡೋಷ್ಟರೊಳಗೆ ಎಪಿಸೋಡ್ಸ್ ನೋಡಬೇಕು. ಎಪಿಸೋಡ್ಸ್ ನೋಡಿ ಎಲ್ಲ ಡಿಸ್ಕಷನ್ ಆಗೋಷ್ಟ್ರೊಳಗೆ ನೈಟ್ ಮಲಗಿದ್ರೆ ಬೆಳಗ್ಗೆ ಎದ್ದು 2 ಎಪಿಸೋಡ್ ಮುಗಿಸಿ ಮತ್ತೆ ಓಡೋಗಿ ಫ್ಲೈಟ್ ಎತ್ಕೊಂಡು ಹೋಗಿ ನೈಟ್ ಶೂಟ್ ಜಾಯ್ನ್ ಆಗ್ತಾಯಿದ್ದೆ ನಾನು. ಇದು ಇಡೀ ಸೀಸನ್ ಮಾಡಿ ಸ್ಟ್ರೆಸ್ ಔಟ್ ಆಗ್ತಾಯಿತ್ತು ನನಗೆ,
ನಿಜ.
ತುಂಬ ಸ್ಟ್ರೆಸ್ ಔಟ್ ಆಗೋದು. ಆಮೇಲೆ ಏನಾಗುತ್ತೆ, ಇಲ್ಲೇ ಬೆಂಗಳೂರಲ್ಲಿ ಇದ್ದೀವಾ ಓಕೆ ಸರ್, ಎಲ್ಲೆಲ್ಲೋ ಇದ್ದರೆ ಶೂಟಿಂಗ್ಗಳು ಕರೆಕ್ಟ್ ಆಗೋಕ್ಕಾಗ್ತಾಯಿಲ್ಲ.
ಹ್ಞೂ
ಕಾರಣ ಏನಂದರೆ ಎಲ್ಲೇ ಇದ್ದರೂ ಗುರುವಾರ ಮುಗಿಸ್ಕೊಂಡು ಓಡಿ ಬರಬೇಕು ಶುಕ್ರವಾರ. ಸೊ ಎಷ್ಟು ಒಂದು 1000 ಜನ ಕೆಲವು ಟೈಮ್ ಶೂಟಿಂಗ್ ಮಾಡ್ತಾ ಇರ್ತೀವಿ, ಚಿಕ್ಕ ಬ್ರೇಕ್ ಆಗುತ್ತೆ ಫ್ರೈಡೇ ಸ್ಯಾಟರ್ಡೆ,
ಹ್ಞೂ ಕರೆಕ್ಟ್.
ಗೊತ್ತಾಯ್ತಾ? ಸಿನಿಮಾಗಳಿಲ್ಲ ಅಂದಾಗ ಬೇರೆ, ಸಿನಿಮಾಗಳಿದ್ದಾಗ ಏನಾಗುತ್ತೆ, ಡಿಲೇ ಆಗ್ತಾ ಇರುತ್ತೆ. ನನಗೆ ಅನ್ನಿಸ್ತು ಆಯಿತು, we have given, ನಾನು ಖುಷಿಯಲ್ಲೇ ಮಾಡಿದ್ದೀನಿ ಸರ್, ಬೇರೇನಿಲ್ಲ.
ಹ್ಞೂ
ನನಗೀಗ ಅದೇನೋ ಒಂದು ಸ್ವಲ್ಪ ಮಾಡಲಿ ಯಾರಾದರೂ, I mean show has to think, ನನಗೆ ಹಂಗೆ ಅನ್ನಿಸ್ತು ಅಷ್ಟು.
ಹ್ಞೂ ಬಟ್ ನನಗನ್ಸುತ್ತೆ ಏನು ಅಂದರೆ, ನಿಮ್ಮ ಮನಸ್ಸನ್ನು ಅಷ್ಟಿಷ್ಟು ಅರ್ಥ ಮಾಡ್ಕೊಂಡಿರೋದ್ರಿಂದ ನೀವು ಒಂದನ್ನು ಬಿಡ್ತೀರಿ ಅಂತಂತಂದರೆ ಇನ್ನು ನಾಲ್ಕಕ್ಕೆ ಎಂಗೇಜ್ ಆಗಿರ್ತೀರಿ ಅಂತ ಅರ್ಥ ಅಂತ.
ಹಾಂ, ಹೊಸದೇ ಯಾವ್ದಾದ್ರು ಮಾಡೋಣ, ಏನಾರು ಮಾಡೋಣ, ಪಾಯಿಂಟ್ ಅದಲ್ಲ.
ಹ್ಞೂ ಹ್ಞೂ
ಸಿ ಅದು that is life sir, I think it will go on, it has to go on.
Okay,
So but ಇವಾಗ ಏನಾಗಿದೆ, ಸಿನಿಮಾಗಳು ಚಾಲೆಂಜಸ್ are more, ಪರಿಸ್ಥಿತಿಗಳು ಮುಂಚೆ ಥರ ಇಲ್ಲ, ಸಿನಿಮಾಗಳು ತಾವು ತುಂಬ ಎಳ್ಕೊಂಡು ಹೋಗೋಕ್ಕಾಗಲ್ಲ, ಬೇಗ ಬೇಗ ಕಂಪ್ಲೀಟ್ ಮಾಡಬೇಕಾಗತ್ತೆ.
correct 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 correct.
So keeping all that in mind, I think it is important.
ಹ್ಞೂ
ಸ್ವಲ್ಪ ಜಾಸ್ತಿ ಟೈಮ್ ಕೊಟ್ಟೆಲ್ಲ ಮಾಡಬೇಕಾಗತ್ತೆ. ಈಗ ಆಲ್ರೆಡಿ 2.5 ವರ್ಷ ಆದಮೇಲೆ ಒಂದು ಸಿನಿಮಾ ಬರ್ತಾ ಇರೋದು ನಂದು.
ಹೌದು, ಬರ್ತೀನಲ್ಲ.
ಸೊ.